Hi hello, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀವಿ. ಸೊ ಇವತ್ತು ಏನು ಹಬ್ಬ ಅಂತ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ, ಹೋಳಿ ಹಬ್ಬ. ಸೊ ಅದಕ್ಕೋಸ್ಕರ ನಮ್ಮ ಚಿಂಟುಗೆ ಒಂದೆರಡು ಫೋಟೋ ತೆಗಿಯೋಣ ಅಂತ ಅಂದ್ಕೊಂಡು ಅವನಿಗೂ ಕೂಡ ವೈಟ್ ಟಿ ಶರ್ಟ್ ಹಾಕಿದ್ದೀನಿ. Chintu Chintu, hi hi hi, ಇಲ್ಲ hi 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 hi. ಅವನಿಗೂ ಕೂಡ ಹಾಕಿದ್ದೀನಿ. ಈ ಕಲರೆಲ್ಲ ಹಾಕಿದರೆ ಇನ್ಫೆಕ್ಷನ್ ಏನಾದರೂ ಗುಳ್ಳೆ ಏನಾದರೂ ಆಗುತ್ತೆ ಅಂತ. ಸೊ ಅದಕ್ಕೆ ನಾನೊಂದು ಐಡಿಯಾ ಮಾಡಿದ್ದೀನಿ. ಅದು ಏನಪ್ಪ ಅಂದರೆ, ಅದು ಬೀಟ್ರೋಟು. ಬೀಟ್ರೋಟಿಂದ ನಾನು ಕಲರ್ನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಕೆಂಪು ಬೀಟ್ರೋಟ್ ಕಲರ್ ಇದೆ ಅಲ್ವಾ, ಅದನ್ನು ಮಾತ್ರ ಹಚ್ಚಿದ್ರೆ ಅವನಿಗೆ ಅಷ್ಟೇ ಅಲ್ವಾ ಅಂತ ಈಗ ಅದನ್ನು ಮಾಡ್ತಾ ಇದ್ದೀನಿ. ಅದನ್ನು ಹೇಗೆ ಅದರಿಂದ ಕಲರ್ ತೆಗೆಯೋದು ಅಂತ ನೋಡೋಣ ಬನ್ನಿ. Happy Holi. ನಾನಿಲ್ಲಿ ಇದು ಒಂದು ಬೀಟ್ರೋಟ್ನ ತಗೊಂಡಿದ್ದೀನಿ. ಇದನ್ನು ತಗೊಂಡಿದ್ದೀನಿ. ಇದನ್ನು ಮೇಲೆ ಸಿಪ್ಪೆಲ್ಲ ತೆಗಿಬೇಕೀಗ. ಈ ಥರ ಎರ್ಜಿ ತಗೊಂಡಿದ್ದೀನಿ. ಇದಕ್ಕೆ ಈಗ ಸ್ವಲ್ಪ ಒಂದೇ ಒಂದೆರಡು ಬಿಂದು ನೀರನ್ನು ಹಾಕೊಳ್ತಾ ಇದ್ದೀನಿ.
ಈಗ ನಾನು ಇದನ್ನೆಲ್ಲ ಸೋಸ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ ಬೇರೆ ಬೌಲಿಗೆ. ನೋಡ್ತಾ ಇರ್ಬೋದು, ಸೇಮ್ ಕಲರ್ ಥರನೇ ಇದೆ.
ಬಾಯ್ಲೆ ಬಾಯ್ದದ ಬಾ. ಚಿಂಟ ನೀ ಮಾಡಂಗ. ಹ್ಞೂ ಬಾ, ಎತ್ತು ಮೇಲೆ ಎತ್ತು.
ನಾನು ಹಾಕು.
ಏನಿಲ್ಲ, ಇನ್ನೊಂದು ಇನ್ನೊಂದು ಸ್ವಲ್ಪ ನೋಡು ಅಲ್ಲಿ.
ಅದೆಂತಾಗಲ್ಲ.
ಅದೆಂತ ಆಗುದಿಲ್ಲ.
ಅವನು ನೋಡ್ಸಿ ಅಕ್ಕ ಬಾಯಿಗೆ ಹಾಕಿ ಸ್ವಲ್ಪ ಲೆಕ್ಕತಾರೆ ಅಕ್ಕ ನಾನು.
ಸಾಕು, ಆಯ್ತು, ಸಾಕು.
ಹೋಳಿ ಹೋಳಿ
ಡೂಮು ಸ್ಕೂಟಿದು
ಹೋಳಿ ಹೋಳಿ.
ಈ ತರ ಹಾಕಿಡ ನೀವು ಹೊಸದು.
ಅವನಿಗೆ ಎಂತ?
ಅದೇನ್ ಕಂಟ್ಲಿ ಇಲ್ಲ, ಬುಟ್ಟಿಕೊಂಡೆ ಉಂಟು.
ಬೊಟ್ಟಾಕು ಅಂತ ಹೇಳುದು.
ಹಾ, ಹಾಕು.
ವೈಶು.
ನೀವು ಮಾಡಿದ?
ಅವನಿಗೆ ಬರೇ ಹುಡುಕ್ಲಿಕ್ಕೆ ಹೋಗುದು ಅವನು, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ. ಏ, ನಂಗೆ ಬೇಡ, ನಾನು ಸ್ನಾನ ಮಾಡಿದ್ದೇನೆ.
ಮತ್ತೆ ನಾವು ಮಾಡಿದೆ.
ಪ್ಲೀಸ್, ನಂಗೆ ಬೇಡ. ಎಂತ ಮರ ಅವಸ್ಥೆ? ಎಂತ? ಏ ಸಾಕು, ವಿ- ವಿ- ಎಂತ ವೈಷ್ಣವ್, ವೈಶವಿ, ಸಾಕು ಸಾಕು.
ಅವಳಿಗೆ
ನಂಗೆ ಸಾಕು.
ಸಾಕು ಸಾಕು.
ಎಲ್ಲ ಹೋಯ್ತು.
ಚಿಂಟು, ಏಯ್ ಚಿಂಟು, ಅಕ್ಕ ಇಬ್ರದ್ದು ಮುಖ ಸೇವ್ ಆಗಿದೆ.
ಈಚೆ ಬಾ ಈಚೆ ನೀನು ಅಣ್ಣನ್ ಬಿಡು.
ನನ್ನದಾಗ್ಲೇ ಇಲ್ಲ.
ಮತ್ತೆ.
ಬ ಬ ಬ ಬ ಬ.
ಇಲ್ಲಿ ಈಚೆ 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 ಕರಿ, ಈಚೆ ಕರಿ.
ಬ.
ಹಾ, ಈಚೆ ಬಾ. ಕರಿ ಕರಿ ವೈಷ್ಣವಿ, ಬರ್ರಿ.
ಬ ಬ ಬ ಬ. ಚಿಂಟು ಬ ಬ ಬ ಬ ಬ. ಬ ಬ ಬ ಬ. ನನ್ನೊಟ್ಟಿಗೆ ಬರಲ್ಲ ಆತ ಬಾ ಬಾ.